ಅಧ್ಯಕ್ಷರು ಕೂಡ ನಮ್ಮ ಜೊತೆ ಇದ್ದಾರೆ, ಅವರು ವಕೀಲರು ಕೂಡ ಇದ್ದಾರೆ, ಅವ್ರನ್ನು ಮಾತಾಡ್ತಾರೆ.
ನಮಸ್ಕಾರ. ಇವತ್ತೇನು ನಮ್ಮ ಕರ್ನಾಟಕದಂತ ಇವತ್ತು ರೈತರು ಹೋರಾಟ ಮಾಡ್ತಿದ್ದಾರೆ. ಇವತ್ತು ರೈತರು ಜಾಸ್ತಿ ಏನು ಕೇಳ್ತಿಲ್ಲ, ಮೂರ್ ಸಾವಿರದ ಐನೂರು ಅದು ಹೆಚ್ಚಿಗೆ ಏನಲ್ಲ. ಇವತ್ತಿನವರೆಗೂ ಒಬ್ಬ ಫ್ಯಾಕ್ಟ್ರಿ ಒಂದು ಟನ್ನಿಗೆ ಹದಿನಾಲ್ಕು ಸಾವಿರ ಹೆಚ್ಚಿಗೆ ಏನು ಗಳಿಕೆ ಆಗ್ತಿತ್ತು ಫ್ಯಾಕ್ಟ್ರಿ ಒಳಗಡೆ. ಆದ್ರೆ ಇವತ್ತು ಫ್ಯಾಕ್ಟ್ರಿ ಅವ್ರು ಕೊಡ್ತಾ ಇರೋದು ಮೂರ್ ಸಾವಿರ, ಮೂರ್ ಸಾವಿರದ ಒಂದೂರು ಹೋದ ವರ್ಷ ಮಾತ್ರ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ರೈತರು ಕೇಳ್ತಾರೆ ಮೂರುವರೆ ಸಾವಿರ ಮಾತ್ರ. ಇದನ್ನ ಕೊಡ್ಲಿಕ್ಕೆ ನಮ್ಮ ಸರ್ಕಾರ ಮತ್ತು ಫ್ಯಾಕ್ಟ್ರಿ ಮಾಲೀಕರು ಹಿಂದೇಟು ಇಡ್ಲಿಕ್ತಾರ. ಇದು ರೈತರಿಗೆ ಆಗ್ತಿರೋ ಒಂದು ಅನ್ಯಾಯ. ಯಾಕಂತಂದ್ರ ಹದಿನಾಲ್ಕು ಸಾವಿರ ಎಲ್ಲಿ ಮತ್ತು ಇಲ್ಲಿ ಇವತ್ತು ಮೂರುವರೆ ಸಾವಿರ ಎಲ್ಲಿ? ಮೂರುವರೆ ಸಾವಿರ ಬಹಳ ಇದು ಅತಿಶಯದ ಕಡಿಮೆ ಆದ ಒಂದು ಮೊತ್ತ ಇದು. ಇಂಥ ಕಡಿಮೆ ಆದ ಮೊತ್ತನ ಕೊಡ್ಲಿಕ್ಕೆ ಹಿಂದೇಟು ಇಟ್ಟಿದ್ದಾರೆ. ಅಂದ್ರೆ ರೈತರಿಗೆ ಇವ್ರು ಏನ್ ಮಾಡ್ತಾರೆ, ಫ್ಯಾಕ್ಟ್ರಿ ಅವರು ತುಳಿತಾ ಇದ್ದಾರೆ. ಇವತ್ತು ರೈತ ಒಬ್ಬ ದೇಶ ಬೆನ್ನೆಲುಬಾಗಿ ನಿಲ್ಬೇಕಾ ನಿಂತಿದ್ದಾನ, ಅಂತವ್ರಿಗೆ ನಾವು ಇವತ್ತು ತುಳಿತಾ ತುಳಿದು ಕೊಳ್ತಾ ಕೊಟ್ಟಿದ್ರೆ ನಾವು ಎಲ್ಲ ಇವತ್ತು ನ್ಯಾಯವಾದಿ ಚಿಕ್ಕೋಡಿ ಅಸೋಸಿಯೇಷನ್ ಬಾರ್ ಎಲ್ಲ ನ್ಯಾಯವಾದಿಗಳು ರೈತರಿಗೆ ಬೆಂಬಲನ ಕೊಡ್ತಿದ್ದೀವಿ. ಹಾಗೆ ಅವರು ಗೆಲ್ಲುವವರೆಗೆ ನಾವು ಏನ್ ಮಾಡ್ತೀವಿ, ಬೆಂಬಲ ಕೊಡ್ತಾ ಇರ್ತೀವಿ. ಅವ್ರು ಗೆಲುವು ಸಿಗ್ಬೇಕು, ರೈತರಿಗೆ ಜಯ ಆಗ್ಬೇಕು. ಮತ್ತ ಅವರು ಹೆಚ್ಚಿದ ಏನ್ ಮೂರುವರೆ ಸಾವಿರ ಏನ್ ಕ- ಇದೆ ಅದನ್ನ ನಾವು ಕೊಡ್ಬೇಕು. ಮತ್ತೆ ಏನ್ ನಮ್ಮ ಸಿ ಎಂ ಅವರು ಏನು ನಿನ್ನೆ ಹೇಳಿಕೆ ಕೊಟ್ಟಿದಾರಲ್ಲ, ಇಲ್ಲಿವ್ರು ಅವ್ರು ಏನ್ ನಿದ್ದೆ ಮಾಡ್ತಿದ್ರ ಅಂತ. ಯಾಕಂದ್ರ ಏನ್ ಇವತ್ತು ನಾವು ಹೇಳಿದ್ರೆ ಹೋಗ್ತೇವಿ, ಅದ್ ಮಾಡ್ತೇವಿ, ಇದ್ ಮಾಡ್ತೀವಿ ಅಂತ ಹೇಳ್ತಿದಾರ. ಆದ್ರೆ ನಿನ್ನೆ ಅವ್ರು ಹೇಳಿಕೆ ಕೊಟ್ಟಿರೋ ಪ್ರಕಾರ ಏನು ಸೆಂಟ್ರಲ್ ಗೌರ್ಮೆಂಟ್ ಕೊಡ್ಬೇಕಾ? ಹಾಗೆ ಸೆಂಟ್ರಲ್ ಗೌರ್ಮೆಂಟ್ ನಾವು ಸಿಎಂ ಅಂತ, ಕರ್ನಾಟಕ ಸಿಎಂ ಅಂತ ಆರ್ಸ್ಕೊಟ್ಟಿದ್ದೇವಿ. ಅವ್ರೇನ್ ನಿದ್ದೆ ಮಾಡ್ತಿದಾರ? ಅವರು ನಮ್ಮ ಬೆಂಬಲಕ್ಕೆ ಇವತ್ತು ಬೆಂಬಲ ಕೊಡ್ತಿದೀವಿ ಅಂತ ಹೋರಾಟಕ್ಕೆ ನಿಂತಿದ್ದಾರೆ. ಯಾಕೆ ಅವ್ರಿಗೆ ಅವ್ರ ಆದೇಶ ಮಾಡ್ಲಿಕ್ಕೆ ಪವರ್ ಇಲ್ಲೇನು? ಒಬ್ಬ ಸಿಎಂಗೆ ಇವತ್ತು ಪವರ್ ಇಲ್ಲ ಅಂತಂದ್ರೆ ಅವ್ರ ನಿಟ್ಟಿನಲ್ಲಿ ಅವ್ರು ಕೂತು ಏನ್ ಪ್ರಯೋಜನ? ಅವ್ರು ಏನ್ ಮಾಡ್ತಿದಾರ? ಅವ್ರು ಕೆಲಸ ಮಾಡೋರಿಗೆ ದಯವಿಟ್ಟು ಮುಂದೆ ಬಂದು ಇವತ್ತು ಏನ್ ಮಾಡಿ ರೈತರಿಗೆ ಬೆಂಬಲ ಕೊಡಿ. ಹಾಗೆ ಅವ್ರನ್ನ ಆದೇಶಗಳು ಪಾಸ್ ಸಚಿವಾಲಯರು ಏನ್ ಮಾಡ್ತಿದ್ದಾರೆ? ನಿದ್ದೆ ಮಾಡ್ತಿದ್ದಾರೆ ಅವ್ರು ಕುತ್ಕೊಂಡು. ರೈತರು ಬೀದಿಗೆ ಇಳಿಲೇಬೇಕೇನು? ರೈತರು ಯಾಕೆ ಬೀದಿಗೆ ಇಳಿಬೇಕ್ರಿ? ಹಾ, ನಮ್ಮ ಬೇಡಿಕೆನ ನಾವು ಹೇಳಲಿಕ್ಕೆ ನಾವು ಇವತ್ತು ಬೇ- ಬೇ- ಏನು ಬೀದಿಗೆ ಇಳಿಲೇಬೇಕಾ? ಇಲ್ಲ. ಏನು ಗ್ಯಾರಂಟಿನ ಆದೇಶನ ಪಾಸ್ ಮಾಡಿ ಹಾಗೂ ರೈತರಿಗೆ ಜಯ ಆಗಲಿ. ನಮ್ಮ ಬೆಂಬಲ ಎಲ್ಲ ಸದಾ ಇವತ್ತು ಇರ್ತಂತೆ. ನಾನು ಎರಡು ಮಾತು
ಚಿಕ್ಕೋಡಿ ಬಾರ್ ಅಸೋಸಿಯೇಷನ್ ಬೆಂಬಲ ಅವರಿಗೆ ಖಂಡಿತ ಅವ್ರಿಗೆ ಜಯ ಆಗೋ ತನಕ ನಮ್ದು ಬೆಂಬಲ ಅವ್ರ ಜೊತೆ.
Thank you.